S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ನೀರಿಗಾಗಿ ಬರ ಇರುವ ಗ್ರಾಮಗಳಿವೆ, ಆದರೆ ಮದ್ಯವಿಲ್ಲದ ಗ್ರಾಮಗಳಿಲ್ಲ. ಮುಹಮ್ಮದ್ ಕುಂಞಿ. ನಮ್ಮ ಕರ್ನಾಟಕ ಸೇನೆ ಕಾರ್ಯ ಶ್ಲಾಘನೀಯ ಡಾಕ್ಟರ್ ನಾಗರಾಜ್ ಕಾಟ್ವಾ. ಸಿಂಧನೂರು ಬೆಂಗಳೂರು ಟ್ರೈನ್ ಸಮಯ ಬದಲಾವಣೆ ಎಂದು. ಯಾಕೆ ಈ ಬಾರಿಯ ಮೇ ಸಾಹಿತ್ಯ ಮೇಳ ಮಹತ್ವದ್ದು? ನಿರಂಜನಾರಾಧ್ಯ ವಿಪಿ. ವೀರಾಪುರ್ನಲ್ಲಿ ಮನರೇಗಾ ಸ್ಥಳದಲ್ಲಿ ಬಸವ ಜಯಂತಿ ಆಚರಣೆ.
ವಾರ್ತೆಗಳ ವಿವರ. ಜಮಾತೆ ಇಸ್ಲಾಮಿ ಹಿಂದ್ ಸಂಘಟನೆ ವತಿಯಿಂದ ನಗರದ ಆರ್ ಜಿ ಎಂ ಶಾಲಾ ಮೈದಾನದಲ್ಲಿ ನಡೆಯುತ್ತಿರುವ ಸಾರ್ವಜನಿಕ ಖುರಾನ್ ಪ್ರವಚನ ಕಾರ್ಯಕ್ರಮದಲ್ಲಿ ನೈತಿಕ ಮೌಲ್ಯಗಳು ಮತ್ತು ಸಮಾಜ ವಿಷಯದ ಕುರಿತು ಶಾಂತಿ ಪ್ರಕಾಶನದ ವ್ಯವಸ್ಥಾಪಕರಾದ ಮುಹಮ್ಮದ್ ಕುಂಞಿ ಅವರು ಪ್ರವಚನ ನೀಡಿದರು.
ಪ್ರವಚನದಲ್ಲಿ ಹೇಳಿದ ಮುಹಮ್ಮದ್ ಕುಂಞಿ ಅವರು, ಹೊಟ್ಟೆಪಾಡಿಗಾಗಿ ಒಂದು ಪ್ರಾಣಿ ಇನ್ನೊಂದು ಪ್ರಾಣಿಯನ್ನು ಕೊಲ್ಲುವುದಿಲ್ಲ, ಆದರೆ ಮನುಷ್ಯ ಹಾಗಲ್ಲ. ಇದಕ್ಕೆ ಪಹಲ್ಗಾಮ್ ಉಗ್ರರ ದಾಳಿ ಉದಾಹರಣೆ. ಹಾಗಾಗಿ ಮನುಷ್ಯ ಕೆಟ್ಟು ಹೋದರೆ ಪ್ರಾಣಿಯಂತಾಗುವುದಿಲ್ಲ, ಪಿಶಾಚಿಯಾಗುತ್ತಾನೆ. ಸೇಡಿಗಾಗಿ, ಸ್ವಾರ್ಥಕ್ಕಾಗಿ ಸಾಮೂಹಿಕ ಹತ್ಯಾಕಾಂಡ ನಡೆಸುತ್ತಾನೆ. ಎಲ್ ಕೆ ಜಿ ಮಗುವಿನ ಮೇಲೆ, ಎಪ್ಪತ್ತರ ವಯೋವೃದ್ಧರ ಮೇಲೆ ರೇಪ್ ನಡೆಯುತ್ತೆ. ಪ್ರಿಯಕರರ ಜೊತೆ ಓಡಿ ಹೋಗಲು ಮಗು, ಗಂಡನನ್ನು ಕೊಲ್ಲಲಾಗುತ್ತೆ. ಸೂಟ್ಕೇಸ್ನಲ್ಲಿ ದೇಹ ಇಡಲಾಗುತ್ತೆ. ಇದು ಪೈಶಾಚಿಕ ಕೃತ್ಯ. ಈ ಎಲ್ಲ ಧರ್ಮಗಳಲ್ಲಿ ಪಿಶಾಚಿಗಳ ಬಗ್ಗೆ ಉಲ್ಲೇಖವಿದೆ. ಪಿಶಾಚಿ ದಾರಿ ತಪ್ಪಿಸುತ್ತಾನೆ, ಕೆಡಿಸುತ್ತಾನೆ. ಈ ಪಿಶಾಚಿ ಬಗ್ಗೆ ಎಚ್ಚರದಿಂದ ಇರಬೇಕು. ಈ ಜಗತ್ತಿಗೆ ಶರಣರು, ದಾರ್ಶನಿಕರು, ಪ್ರವಾದಿಗಳು ಬಂದದ್ದು ಅದಕ್ಕೆ. ಇದರಿಂದ ಹೊರತರಲು ಅವರು ಪ್ರಯತ್ನಿಸಿದರು. ಭಯವಿಲ್ಲದ ಗೌರವದಿಂದ ಬದುಕುವ ಪಾಠ ಕಲಿಸಲು ಬಂದರು. ವೇಗವಾಗಿ ಜಗತ್ತು ಬದಲಾಗುತ್ತಿದೆ, ಆದರೆ ಸ್ಥಾಯಿಯಾದ ಮೌಲ್ಯಗಳು ಬದಲಾಗಬಾರದು. ನಮ್ಮ ಯುವಕರು, ಯುವತಿಯರು ಮದ್ಯದ ವ್ಯಸನಿಗಳಾಗುತ್ತಿದ್ದಾರೆ. ಹೊಸ ವರ್ಷದ ನೆಪದಲ್ಲಿ ಕೋಟಿಗಟ್ಟಲೆ ಮದ್ಯ ಮಾರಾಟ ಆಗುತ್ತದೆ. ಮದ್ಯಪಾನ ಮಾಡಿ ಮೈ ಮೇಲೆ ಎಚ್ಚರವಿಲ್ಲದೆ, ಬಟ್ಟೆ ಇಲ್ಲದೆ ತೂರಾಡಿಕೊಂಡು ಹೊಸ ವರ್ಷ ಆಚರಣೆ ಮಾಡುತ್ತಿದ್ದಾರೆ. ಇದನ್ನು ಮಾಧ್ಯಮಗಳು ಆಧುನೀಕರಣ ವ್ಯಾಖ್ಯಾನ ಮಾಡುತ್ತವೆ. ಡ್ರಗ್ಸ್ ಇಂದು ಕ್ಯಾನ್ಸರ್ನಂತೆ ವ್ಯಾಪಿಸುತ್ತಿದೆ. ಕೋಟಿಗಟ್ಟಲೆ ಡ್ರಗ್ಸ್ ಸೀಜ್ ಆಗಿದೆ. ನಲವತ್ತು ಪರ್ಸೆಂಟ್ ಮನುಷ್ಯರಿಗೆ ಕುಡಿಯಲು ಶುದ್ಧವಾದ ನೀರು ಸಿಗುತ್ತಿಲ್ಲ. ವಿವಿಧ ರೋಗಗಳಿಗೆ ತುತ್ತಾಗುತ್ತಿದ್ದಾರೆ. ನೀರಿಗಾಗಿ ಬರ ಇರುವ ಗ್ರಾಮಗಳಿವೆ, ಮದ್ಯವಿಲ್ಲದೆ ಗ್ರಾಮಗಳಿಲ್ಲ ಎಂದರು. ವೇದಿಕೆಯ ಮೇಲೆ ಸುವರ್ಣಗಿರಿ ವಿರಕ್ತ ಮಠದ ಒಳಬಳ್ಳಾರಿಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಸಿದ್ಧಲಿಂಗ ಮಹಾಸ್ವಾಮಿಗಳು ಸಾನ್ನಿಧ್ಯ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಶಾಸಕ ಹಂಪನಗೌಡ ಬಾದರ್ಲಿಯವರು, ಆರ್ ಬಸನಗೌಡ ತುರ್ವಿಹಾಳ್, ಮಾಜಿ ಸಚಿವ Venkatarao Nadagouda, M L C Basanagouda Badarli, P L D bank ಅಧ್ಯಕ್ಷರಾದ ಎಂ ದೊಡ್ಡಬಸವರಾಜ್, ಸ್ವಾಗತ ಸಮಿತಿ ಅಧ್ಯಕ್ಷರಾದ ಎಸ್ ಶರಣೇಗೌಡರು ಸೇರಿದಂತೆ ಊರಿನ ಸಮಾಜದ ಮುಖಂಡರು, ಸಂಘ ಸಂಸ್ಥೆಗಳ ಮುಖ್ಯಸ್ಥರು ಇದ್ದರು.
ನಗರದ ಸರ್ಕಾರಿ ಆಸ್ಪತ್ರೆಯಲ್ಲಿರುವ ರೋಗಿಗಳಿಗೆ ಹಣ್ಣು ಹಂಪಲು ಹಂಚುವ ಮೂಲಕ ನಮ್ಮ ಕರ್ನಾಟಕ ಸೇನೆ ಸಮಾಜಮುಖಿ ಕೆಲಸ ಶ್ಲಾಘನೀಯ ಎಂದು ಸರ್ಕಾರಿ ಆಸ್ಪತ್ರೆಯ ಮುಖ್ಯ ಆಡಳಿತಾಧಿಕಾರಿ ಡಾಕ್ಟರ್ ನಾಗರಾಜ್ ಕಾಟ್ವಾ ಹೇಳಿದರು.
ನಮ್ಮ ಕರ್ನಾಟಕ ಸೇನೆಯ ಜಿಲ್ಲಾಧ್ಯಕ್ಷರಾದ ಕೊಂಡಯ್ಯ ಅವರ ನಲವತ್ತನೇ ವರ್ಷದ ಹುಟ್ಟುಹಬ್ಬ ನಿಮಿತ್ತ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ವಿತರಿಸಿ ಮಾತನಾಡಿದ ಅವರು, ನಮ್ಮ ಕರ್ನಾಟಕ ಸೇನೆಯು ಇನ್ನೂ ಹೆಚ್ಚಿನ ಸಮಾಜಮುಖಿ ಕೆಲಸ ಮಾಡಲಿ ಎಂದರು. ನಮ್ಮ ಕರ್ನಾಟಕ ಸೇನೆಯ ಜಿಲ್ಲಾಧ್ಯಕ್ಷರಾದ ಕೆ ಕೊಂಡಯ್ಯ ಅವರು ನೂರಾರು ವರ್ಷ ಬಾಳಿ ಬದುಕಲಿ, ಅವರಿಗೆ ದೇವರು ಆಯುಷ್ಯ ಆರೋಗ್ಯ ಭಾಗ್ಯ ನೀಡಲಿ ಎಂದು ನಮ್ಮ ಕರ್ನಾಟಕ ಸೇನೆಯ ಜಿಲ್ಲಾ ಉಪಾಧ್ಯಕ್ಷರಾದ ಕೆ ರಾಘವೇಂದ್ರ ಮಾತನಾಡಿದರು. ನಮ್ಮ ಕರ್ನಾಟಕ ಸೇನೆಯ ಜಿಲ್ಲಾ ಸಂಚಾಲಕರಾದ ಹುಸೇನ್ ಬಾಷಾ, ಇಂದಿರಾನಗರ ಸೇನೆಯ ತಾಲೂಕು ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಕುನ್ನಟಗಿ, ಶರೀಫ್ ಗಣಿ, ಪ್ರಶಾಂತ್, ಹಮೀದ್, ಸುಲ್ತಾನ್ ಸೇರಿದಂತೆ ಇನ್ನಿತರರು ಹುಟ್ಟುಹಬ್ಬ ಆಚರಣೆ ಸಂದರ್ಭದಲ್ಲಿ ಹಾಜರಿದ್ದರು.
ಇವತ್ತು ನಮ್ಮ ಕರ್ನಾಟಕ ಸೇನೆಯ ಜಿಲ್ಲಾ ಅಧ್ಯಕ್ಷರಾದಂಥ ಕೊಂಡಯ್ಯ ಅವರ ಜನ್ಮದ ಜನ್ಮದಿನದ ಪ್ರಯುಕ್ತ ಇಲ್ಲಿ ನಮ್ಮ ಆ, ಆ, ಕನ್ನಡ ಸೇನಾ ಆ, ಕಾರ್ಯಕರ್ತರೆಲ್ಲ ಇವತ್ತು ಏನಂತಾರೆ, ಎಲ್ಲ ರೋಗಿಗಳಿಗೆ ಹಣ್ಣು, ಹಂಪಲು, ಬ್ರೆಡ್, ಹಾಲು ವಿತರಿಸುವ ಮೂಲಕ ಆಚರಿಸಲಿಕ್ಕೆ ಇಲ್ಲಿ ಬಂದಿದ್ದಾರೆ. ಸೊ ಈ ಒಂದು ನಮ್ಮ ಕನ್ನಡ ಸೇನೆ ಏನದು, ಆ, ಕರ್ನಾಟಕ ಸೇನೆ ಏನದು ಆ, ಕೆಲಸ ತುಂಬ ಪ್ರಶಂಸನೀಯ. ಯಾವಾಗಲೂ ಇವರು ಜನಪರವಾದಂತಹ ಕೆಲಸವನ್ನು ಮಾಡ್ತಾ ಬಂದಿದ್ದಾರೆ. ಸೊ ಈ ರೀತಿಯಾಗಿ ರೋಗಿಗಳಿಗೆ ಉಚಿತವಾಗಿ ಹಣ್ಣುಗಳನ್ನು ವಿತರಿಸೋದಾಗಿರ್ಬೋದು, ಉಚಿತವಾಗಿ ಅವರಿಗೆ ಆ, ಏನೋ ಬೇರೆ ಬೇರೆ ಇದರಿಂದ ಸಹಾಯ ಮಾಡೋದ್ರಿಂದ ಏನಾಗುತ್ತೆ, ಜನರಿಗೆ ಅನುಕೂಲ ಆಗುತ್ತೆ. ಈ ಒಂದು ಕಾರ್ಯವನ್ನು ಇವರು ಇದೇ ರೀತಿ ಮುಂದುವರಿಸ್ತಾ ಹೋಗಲಿ. ಮತ್ತು ಈ ಸಂದರ್ಭದಲ್ಲಿ ನಮ್ಮ ಆಸ್ಪತ್ರೆಯ ಎಲ್ಲ ಸಿಬ್ಬಂದಿ ವರ್ಗದಿಂದ ಮತ್ತು ನಮ್ಮ ಆಡಳಿತ ಮಂಡಳಿಯ ಪರವಾಗಿ ಆ, ಇವರ ಜಿಲ್ಲಾಧ್ಯಕ್ಷರಿಗೆ ನಮ್ಮ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಧನ್ಯವಾದಗಳು.
ಸಿಂಧನೂರಿಗೆ ಟ್ರೈನ್ ಏನು ಬಂತು, ಆದರೆ ಬೆಂಗಳೂರಿಗೆ ಹೋಗಲು ಟ್ರೈನ್ ಹಿಡಿಯಬೇಕಾದರೆ ಅರ್ಧ ದಿನ ವ್ಯಾಪಾರ ಬಂದ್ ಮಾಡಿ ಟ್ರೈನ್ ಹತ್ತಬೇಕು. ಯಾಕೆಂದರೆ ಟ್ರೈನ್ ಸಮಯ ಐದು ಗಂಟೆಗೆ. ಸಮಯ ಬದಲಾವಣೆ ಕುರಿತು ಯಾರೂ ಸ್ಪಂದಿಸುತ್ತಿಲ್ಲ ಎನ್ನುತ್ತಾರೆ ವ್ಯಾಪಾರಸ್ಥರು.
ಹೌದು, ಟ್ರೈನ್ ಬಂದಾಗ ಎಲ್ಲರೂ ಖುಷಿಪಟ್ಟವರೇ. ಆಗ ಸಮಯದ ಕುರಿತು ಯಾರೂ ಕೂಡ ತಲೆ ಕೆಡಿಸಿಕೊಳ್ಳಲಿಲ್ಲ. ಬಂದರೆ ಸಾಕು ಅನ್ನುವಂತಿತ್ತು. ದಿನ ಕಳೆದಂತೆ ಸಮಸ್ಯೆ ಎದುರಾಗುತ್ತಿದೆ. ಸಿಂಧನೂರಿನಿಂದ ಹುಬ್ಬಳ್ಳಿ ಮತ್ತು ಬೆಂಗಳೂರಿಗೆ ರೈಲ್ವೆ ವ್ಯವಸ್ಥೆ ಕಲ್ಪಿಸಲಾಗಿದೆ. ಹುಬ್ಬಳ್ಳಿಗೆ ಹೋಗುವ ಟ್ರೈನ್ ಸಮಯ ಅನುಕೂಲವಾಗಿದೆ. ಬೆಳಗ್ಗೆ ತೆರಳಿ ರಾತ್ರಿ ವ್ಯಾಪಾರ ವಹಿವಾಟು ಮುಗಿಸಿ ವಾಪಸ್ಸಾಗಲು. ಆದರೆ ಬೆಂಗಳೂರು ಸಮಯ ಹೋಗುವಾಗ ಮತ್ತು ಮರಳಿ ಬರುವಾಗ ಎಲ್ಲದಕ್ಕೂ ತೊಂದರೆ. ಹೋಗುವಾಗ ಸಂಜೆ ಐದಕ್ಕೆ ರೆಡಿಯಾಗಬೇಕು, ಬರುವಾಗ ಬೆಳಗ್ಗೆ ಹತ್ತು ಮೂವತ್ತರವರೆಗೆ ಟ್ರೈನ್ನಲ್ಲಿರಬೇಕು. ಹೀಗಾಗಿ ಎರಡೂ ಸಮಯ ಅನುಕೂಲಕರವಾಗಿಲ್ಲ. ಈ ಕುರಿತು ಹಿಂದೆ ಶಾಸಕರು ಸಚಿವರಾದ ಸೋಮಣ್ಣನವರಿಗೆ ಪತ್ರ ಬರೆದು ಸಮಯ ಬದಲಾವಣೆಗೆ ವಿನಂತಿಸಿಕೊಂಡರು. ಇನ್ನುವರೆಗೂ ಯಾವುದೇ ಬದಲಾವಣೆ ಕಂಡಿಲ್ಲ. ಇನ್ನು ಮುಂದಾದರೂ ಬೆಂಗಳೂರಿಗೆ ಹೊರಡುವ ಸಮಯ ಮತ್ತು ಮರಳಿ ಬರುವಾಗ ಬೇಗ ಸಿಂಧನೂರು ತಲುಪಲು ಸಮಯ ಬದಲಾವಣೆಗೆ ಸಂಸದರು, ಶಾಸಕರು ಗಮನವಹಿಸಬೇಕು ಎನ್ನುವುದು ಸಿಂಧನೂರು ವ್ಯಾಪಾರಸ್ಥರ ಕೋರಿಕೆ.
ಇದೇ ತಿಂಗಳು ಹದಿನೇಳು ಮತ್ತು ಹದಿನೆಂಟರಂದು ನಗರದ ಸತ್ಯ ಗಾರ್ಡನ್ನಲ್ಲಿ ಮೇ ಸಾಹಿತ್ಯ ಮೇಳ ಎರಡು ದಿನಗಳ ಕಾಲ ನಡೆಯಲಿದೆ. ಸಿದ್ಧತೆಗಳು ಸಾಗಿವೆ. ಯಾಕೆ ಈ ಬಾರಿಯ ಮೇ ಸಾಹಿತ್ಯ ಮೇಳ ಮಹತ್ವದ್ದು ಎಂದು ಶಿಕ್ಷಣ ತಜ್ಞರಾದ ವಿ ಪಿ ನಿರಂಜನಾರಾಧ್ಯ ತಮ್ಮ ಅನಿಸಿಕೆ ವ್ಯಕ್ತಪಡಿಸಿದ್ದಾರೆ.
ಮೇ ಮೇಳದ ಎಲ್ಲ ಸಿದ್ಧತೆ ಮತ್ತು ಚರ್ಚೆಗೆ ಎತ್ತಿಕೊಂಡಿರುವ ಎಲ್ಲ ಗಂಭೀರ ವಿಚಾರಗಳನ್ನು ಗಮನಿಸುತ್ತಿದ್ದೇನೆ. ಅಂಬೇಡ್ಕರ್ ಹೇಳುವಂತೆ ಕೇವಲ ರಾಜಕೀಯ ಸ್ವಾತಂತ್ರ್ಯದಿಂದ ಭಾರತದಲ್ಲಿನ ಸಾಮಾಜಿಕ ಮತ್ತು ಆರ್ಥಿಕ ಅಸಮಾನತೆ ತೊಡೆದು ಹಾಕುವುದು ಅಸಾಧ್ಯ.
ಸಂವಿಧಾನದ ಆಶಯ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ. ಇಂದಿನ ಶ್ರೇಣೀಕೃತ ಸಮಾಜದಲ್ಲಿ ಸಮಾನತೆ ಮತ್ತು ಸಾಮಾಜಿಕ ನ್ಯಾಯ ಅಸಾಧ್ಯ. ಜೊತೆಗೆ ಬಂಡವಾಳಶಾಹಿ ವ್ಯವಸ್ಥೆಯ ಹೊಸ ರೂಪವಾದ ಕ್ರೋನಿ ಕ್ಯಾಪಿಟಲಿಸಂ ಇಂದು ರಾಜಕೀಯ ವ್ಯವಸ್ಥೆಯ ಜೊತೆ ಅಪವಿತ್ರ ಮೈತ್ರಿ ಮಾಡಿಕೊಂಡಿರುವ ಕಾರಣ ಸಂಸದೀಯ ಚುನಾವಣೆ ಮೂಲಕ ಈ ಅಪವಿತ್ರ ಮೈತ್ರಿಯನ್ನು ಸೋಲಿಸುವುದು ಮತ್ತು ವ್ಯವಸ್ಥೆಯನ್ನು ಬದಲಿಸುವುದು ಕಷ್ಟ ಸಾಧ್ಯ ಎಂಬುದು ನನ್ನ ನಂಬಿಕೆ. ಈ ಅಸಮಾನ ಭಾರತವನ್ನು ಸಮಾನತೆ ಮತ್ತು ಸಾಮಾಜಿಕ ನ್ಯಾಯ ಆಧಾರಿತ ಭಾರತವನ್ನಾಗಿಸಲು ಸಾಮಾಜಿಕ ಮತ್ತು ಆರ್ಥಿಕ ಸ್ವಾತಂತ್ರ್ಯಕ್ಕಾಗಿ ಎರಡನೇ ಸ್ವಾತಂತ್ರ್ಯ ಚಳುವಳಿಯ ಅಗತ್ಯವಿದೆ ಎಂಬುದು ನಮ್ಮ ಅಭಿಪ್ರಾಯ. ಈ ಹೋರಾಟದ ಮುಂದಾಳತ್ವವನ್ನು ಮಹಿಳೆಯರು ಸೋತ್ಯಸ ಈ ಅಸಮಾನ ಭಾರತವನ್ನು ಸಮಾನತೆ ಮತ್ತು ಸಾಮಾಜಿಕ ನ್ಯಾಯ ಆಧಾರಿತ ಭಾರತವನ್ನಾಗಿಸಲು ಸಾಮಾಜಿಕ ಮತ್ತು ಆರ್ಥಿಕ ಸ್ವಾತಂತ್ರ್ಯಕ್ಕಾಗಿ ಎರಡನೇ ಸ್ವಾತಂತ್ರ್ಯ ಚಳುವಳಿಯ ಅಗತ್ಯವಿದೆ ಎಂಬುದು ನನ್ನ ಅಭಿಪ್ರಾಯ. ಈ ಹೋರಾಟದ ಮುಂದಾಳತ್ವವನ್ನು ಮಹಿಳೆಯರು, ಶೋಷಿತ ಸಮುದಾಯಗಳು, ರೈತರು, ವಿದ್ಯಾರ್ಥಿ ಯುವಜನರು ವಹಿಸಬೇಕು. ಮೇ ಸಾಹಿತ್ಯ ಮೇಳ ಈ ದಿಶೆಯಲ್ಲಿ ಮಹತ್ವದ ಸಮ್ಮೇಳನವೆಂದು ನಾನು ಬಲವಾಗಿ ನಂಬಿದ್ದೇನೆ. ನಾನು ತಮ್ಮ ಜೊತೆ ದೈಹಿಕವಾಗಿಲ್ಲದಿದ್ದರೂ ಮಾನಸಿಕವಾಗಿ ತಮ್ಮ ಜೊತೆಗಿದ್ದೇನೆ. ಸಮ್ಮೇಳನ ಯಶಸ್ವಿಯಾಗಲಿ. ನಿರಂಜನಾರಾಧ್ಯ ವಿಪಿ, ಶಿಕ್ಷಣ ತಜ್ಞರು.
ಹಟ್ಟಿ ಸಮೀಪದ ವೀರಾಪುರ್ ಗ್ರಾಮದಲ್ಲಿ ನರೇಗಾ ಕೆಲಸ ಸ್ಥಳದಲ್ಲಿ ಸೇರಿದ್ದ ಕೂಲಿಕಾರರು ಕೆಪಿಆರ್ಎಸ್ ಸಂಘಟನೆಯ ನೇತೃತ್ವದಲ್ಲಿ ಬಸವ ಜಯಂತಿ ಆಚರಿಸಿದರು.
ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಸಿಪಿಎಂ ತಾಲೂಕು ಕಾರ್ಯದರ್ಶಿ ರಮೇಶ್ ವೀರಾಪುರ್, ಲಿಂಗ ಜಾತಿವಾದಿಗಳ ಕೈಯಲ್ಲಿ ಸಿಕ್ಕು ನಲುಗುತ್ತಿದೆ. ವಚನ ಸಾಹಿತ್ಯವನ್ನು ಜನಪದರು ಉಳಿಸಿ ಬೆಳೆಸಿದರು. ವಿಶ್ವಶಾಂತಿ ಇಂದು ಅಗತ್ಯ ಇದ್ದು ಜಾತಿ ಧರ್ಮದ ಹೆಸರಿನಲ್ಲಿ ಜಗಳ ಹೆಚ್ಚುವ ಕಾರ್ಯ ನಡೆಯುತ್ತಿದೆ. ಹೆಣ್ಣು ಮಕ್ಕಳನ್ನು ಕೀಳಾಗಿ ನೋಡುವ ಜಾತಿಯ ಹೆಸರಿನಲ್ಲಿ ಭೇದ ಭಾವ ಮಾಡುವುದನ್ನು ಬಸವಣ್ಣ ಸೇರಿ ಹಲವು ಶರಣರು ತೀವ್ರವಾಗಿ ಖಂಡಿಸಿದ್ದರು. ನಾವು ಬಸವಣ್ಣನವರ ವಿಚಾರಗಳ ಓದಬೇಕು, ಅರ್ಥ ಮಾಡಿಕೊಳ್ಳಬೇಕು. ಈ ಮೂಲಕ ಬಸವಣ್ಣನವರು ಕಂಡು ಸಮ ಸಮಾಜ ನಿರ್ಮಿಸುವ ನಿಟ್ಟಿನಲ್ಲಿ ಒಗ್ಗೂಡಿ ಶ್ರಮಿಸೋಣ ಎಂದರು. ಈ ಸಂದರ್ಭದಲ್ಲಿ ಶರಣಪ್ಪ ಬಸಾಪುರ್ ಬಸವಣ್ಣನವರ ವಚನಗಳನ್ನು ವಾಚನ ಮಾಡಿದರು. ಈ ಸಂದರ್ಭದಲ್ಲಿ ಕೆಪಿಆರ್ಎಸ್ ಮುಖಂಡರಾದ ನಿಂಗಪ್ಪ ಎಂ ಲಿಂಗರಾಜ್ ದೇಸಾಯಿ, ಜನವಾದ ಮಹಿಳಾ ಸಂಘಟನೆಯ ಮುಖಂಡರಾದ ಲಿಂಗಮ್ಮ, ನಾಗಮ್ಮ, ಬಸಮ್ಮ ದಿದ್ದಿಗಿ, ಬಿಎಫ್ಟಿ ಶಿವಪುತ್ರಪ್ಪ, ಕೂಲಿಕಾರರಾದ ಮಹೇಶ್ ಗಚ್ಚಿನಮನಿ, ಈಶಪ್ಪ ದಿವಾನದ್, ಮೌನೇಶ್ ತಳವಾರ್, ಅಮರೇಶ್ ದಿವಾನದ್, ಕೊಮರಪ್ಪ ಸೇರಿದಂತೆ ನೂರಾರು ಕೂಲಿಕಾರರು ಇದ್ದರು.
ಮತ್ತೊಮ್ಮೆ ಮುಖ್ಯಾಂಶಗಳು.
ನೀರಿಗಾಗಿ ಬರ ಇರುವ ಗ್ರಾಮಗಳಿವೆ, ಆದರೆ ಮಧ್ಯವಿಲ್ಲದ ಗ್ರಾಮಗಳಿಲ್ಲ. ಮುಹಮ್ಮದ್ ಕುಂಞಿ. ನಮ್ಮ ಕರ್ನಾಟಕ ಸೇನೆ ಕಾರ್ಯ ಶ್ಲಾಘನೀಯ. ಡಾಕ್ಟರ್ ನಾಗರಾಜ್ ಕಾಟ್ವಾ. ಸಿಂಧನೂರು ಬೆಂಗಳೂರು ಟ್ರೈನ್ ಸಮಯ ಬದಲಾವಣೆ ಎಂದು. ಯಾಕೆ ಈ ಬಾರಿಯ ಮೇ ಸಾಹಿತ್ಯ ಮೇಳ ಮಹತ್ವದ್ದು? ನಿರಂಜನಾರಾಧ್ಯ ವಿಪಿ. ವೀರಾಪುರ್ನಲ್ಲಿ ಮನರೇಗಾ ಸ್ಥಳದಲ್ಲಿ ಬಸವ ಜಯಂತಿ ಆಚರಣೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
Sunrise group of institute Sindhanur ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. ಪ್ರಿಯ ಪಾಲಕರೇ ಹಾಗೂ ವಿದ್ಯಾರ್ಥಿಗಳೇ, ನಿಮ್ಮ ಉಜ್ವಲ ಭವಿಷ್ಯಕ್ಕಾಗಿ ಒಮ್ಮೆ ಈ ಸಂಸ್ಥೆಗೆ ಭೇಟಿ ನೀಡಿ. Sunrise College of Pharmacy, Sunrise School of Nursing, Sunrise Paramedical College Sindhanur. ಈ ಸಂಸ್ಥೆಯಲ್ಲಿರುವ ಕೋರ್ಸ್ಗಳು: ಡಿ ಫಾರ್ಮಸಿ, ವಿದ್ಯಾರ್ಹತೆ ಪಿಯುಸಿ ಸೈನ್ಸ್ ಪಾಸ್, ಅವಧಿ ಎರಡು ವರ್ಷ. ನರ್ಸಿಂಗ್ ಜಿಎನ್ಎಂ, ವಿದ್ಯಾರ್ಹತೆ ದ್ವಿತೀಯ ಪಿಯುಸಿ, ಕಲಾ ಮತ್ತು ವಿಜ್ಞಾನ ವಾಣಿಜ್ಯ, ಅವಧಿ ಮೂರು ವರ್ಷ.
Paramedical college, D M L T, D H I ಕೋರ್ಸ್ಗಳು. ವಿದ್ಯಾರ್ಹತೆ ಎಸ್ ಎಸ್ ಎಲ್ ಸಿ, ದ್ವಿತೀಯ ಪಿ ಯು ಸಿ ವಿಜ್ಞಾನ, ಅವಧಿ ಮೂರು ವರ್ಷ. ಹಾಗೂ ಈ ಸಂಸ್ಥೆಯ ವಿಶೇಷತೆ ಏನೆಂದರೆ ಅನುಭವಿ ಉಪನ್ಯಾಸಕರಿಂದ ಬೋಧನೆ, ಪ್ರತಿ ಶನಿವಾರ ವಿಶೇಷ ತಜ್ಞ ವೈದ್ಯರಿಂದ ಉಪನ್ಯಾಸ, ಸುಸಜ್ಜಿತ ಕಟ್ಟಡ, ಸ್ಮಾರ್ಟ್ ಕ್ಲಾಸಸ್ ಹಾಗೂ ವಿಶೇಷವಾಗಿ ಎಲ್ಲ ವಿದ್ಯಾರ್ಥಿಗಳ ಸುರಕ್ಷತೆಗಾಗಿ ಸಿಸಿ ಕ್ಯಾಮೆರಾ ಅಳವಡಿಸಲಾಗಿದೆ. ಮತ್ತು ವಿದ್ಯಾರ್ಥಿಗಳಿಗೆ ಕಲಿಕಾ ಅನುಭವಕ್ಕಾಗಿ ಸಿಂಧನೂರು ಹಾಗೂ ವಿವಿಧ ನಗರದ ತಜ್ಞ ವೈದ್ಯರಿಂದ ಉಚಿತವಾಗಿ ಸುಮಾರು ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಿ ವಿಶೇಷ ಕಲಿಕಾ ಅನುಭವವನ್ನು ಪಡೆದಿರುತ್ತಾರೆ. ಪ್ರವೇಶಕ್ಕಾಗಿ ಇಂದೇ ಸಂಪರ್ಕಿಸಿ ಇರ್ಫಾನ್ ಕೆ, ಅಧ್ಯಕ್ಷರು, Sunrise Group of D Pharmacy, Nursing, G N M, Paramedical, D M L T ಹಾಗೂ ಡಿಎಚ್ಐ ಕಾಲೇಜ್, ಸಿಂಧನೂರು. ವಾಸವಿ ಕಲ್ಯಾಣ ಮಂಟಪದ ಮುಂಭಾಗ, ಪಿಡಬ್ಲ್ಯೂಡಿ ಕ್ಯಾಂಪ್, ರಾಯಚೂರು ರಸ್ತೆ, Sindhanur. Phone number eight one nine seven one four three five double eight, eight nine zero four two four two six double five, nine zero three six seven three one three eight five.
S news, ಇದು ನಿಮ್ಮ ಧ್ವನಿ.